ನಮಸ್ಕಾರ, ಪಾವಗಡ ಪವರ್ ನ್ಯೂಸ್ಗೆ ಸ್ವಾಗತ. ನಾನು ಅನಿಲ್ ಕುಮಾರ್ ಪಾವಗಡ. ಪಾವಗಡ ಪವರ್ ನ್ಯೂಸ್ನ ವಿಶೇಷ ಸುದ್ದಿಯನ್ನ ನೋಡೋಣ. ಅದಕ್ಕೂ ಮೊದಲು ನೀವೇನಾದ್ರೂ ಪಾವಗಡ ಪವರ್ ನ್ಯೂಸ್ನ ಇದೇ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಪಾವಗಡ ಪವರ್ ನ್ಯೂಸ್ನ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇದೆ, ಜೊತೆಗೆ ಪಕ್ಕದಲ್ಲಿ ಬೆಲ್ ಐಕಾನ್ ಬಟನ್ ಸಹ ಇದೆ. ಕ್ಲಿಕ್ ಮಾಡಿ ನಮ್ಮ ನೋಟಿಫಿಕೇಶನ್ಗಳನ್ನ ಅತ್ಯಂತ ವೇಗವಾಗಿ ಪಡೆಯಿರಿ. ಹಾಗಾದ್ರೆ ನೋಡೋಣ ಇವತ್ತಿನ ಪಾವಗಡ ಪವರ್ ನ್ಯೂಸ್ನ ಸುದ್ದಿ. ಪಾವಗಡದ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗೆ ದಿಢೀರ್ ಭೇಟಿ ನೀಡಿದ ಶಾಸಕ ಎಚ್ ವಿ ವೆಂಕಟೇಶ್. ಪಾವಗಡ ಪಟ್ಟಣದ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗೆ ಶನಿವಾರ ರಾತ್ರಿ 8ರ ಸಮಯದಲ್ಲಿ ಶಾಸಕರಾದ ಎಚ್ ವಿ ವೆಂಕಟೇಶ್ ಅವರು ದಿಢೀರ್ ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ಅದೇ ರೀತಿ ಆಸ್ಪತ್ರೆಯಲ್ಲಿ ಧೂಳು ಇದ್ದನ್ನ ಕಂಡ ಶಾಸಕರು ಗರಂಗೊಂಡು ಸಿಬ್ಬಂದಿಯನ್ನ ತರಾಟೆಗೆ ತೆಗೆದುಕೊಂಡರು. ಸೂಕ್ತ ರೀತಿಯಲ್ಲಿ ಸ್ವಚ್ಛತೆಯನ್ನು ಕೈಗೊಳ್ಳಬೇಕು. ಆಸ್ಪತ್ರೆಯು ಸೂಕ್ಷ್ಮ ವಲಯವಾಗಿದ್ದು ಆಸ್ಪತ್ರೆಗೆ ಬಂದರೆ ರೋಗ ವಾಸಿಯಾಗಬೇಕು, ಮರಳಿ ಅವರು ಮನೆಗೆ ಹೋಗುವಾಗ ಇಲ್ಲಿಂದ ರೋಗವನ್ನ ಅಂಟಿಸಿಕೊಂಡು ಹೋಗಬಾರದು ಎಂದು ಎಚ್ಚರಿಕೆ ನೀಡಿದರು. ನಂತರ ಆಸ್ಪತ್ರೆಯಲ್ಲಿ ಇರುವಂತಹ ಪ್ರಸವ ನಂತರ ಕೊಠಡಿಗೆ ಭೇಟಿ ನೀಡಿ ಅಲ್ಲಿನ ರೋಗಿಗಳ ಬಳಿ ಆಸ್ಪತ್ರೆಯಲ್ಲಿ ನೀಡುತ್ತಿರುವಂತಹ ಚಿಕಿತ್ಸೆ ಮತ್ತು ವೈದ್ಯರ ನಡವಳಿಕೆಯ ಬಗ್ಗೆ ಮಾಹಿತಿಯನ್ನು ಪಡೆದುಕೊಂಡಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಪಾವಗಡದ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಕೆಲ ವಿಚಾರಗಳಲ್ಲಿ ಭಾರಿ ಸದ್ದು ಮಾಡುತ್ತಿದ್ದು, ವೈದ್ಯರಿಂದ ಸಾರ್ವಜನಿಕರಿಗೆ ಸರಿಯಾದ ರೀತಿಯಲ್ಲಿ ಚಿಕಿತ್ಸೆ ನೀಡುತ್ತಿಲ್ಲ. ಸೂಕ್ತ ಕಾಯಿಲೆಗೆ ವೈದ್ಯರಿಲ್ಲದೆ ಖಾಸಗಿ ಆಸ್ಪತ್ರೆಗಳಿಗೆ ಹೋಗಿ ಸಾವಿರಾರು ರೂಪಾಯಿ ಖರ್ಚು ಮಾಡಿಕೊಳ್ಳುವಂತಹ ದುಸ್ಥಿತಿ ಎದುರಾಗಿದೆ. ಆಸ್ಪತ್ರೆ ಏನೋ ಬಹಳ ದೊಡ್ಡದಾಗಿದೆ, ಚೆನ್ನಾಗಿದೆ, ಅದರಲ್ಲಿ ಕರ್ತವ್ಯ ನಿರ್ವಹಿಸಬೇಕಾದಂತಹ ವೈದ್ಯರು ಮಾತ್ರ ಇಲ್ಲದೆ ಬಡವಾಗಿದೆ ಎಂದು ತಮ್ಮ ಆಕ್ರೋಶವನ್ನು ಸಾರ್ವಜನಿಕರು ವ್ಯಕ್ತಪಡಿಸುತ್ತಿದ್ದರು. ಇದನ್ನೆಲ್ಲ ಖುದ್ದು ಪರಿಶೀಲಿಸುವಂತಹ ನಿಟ್ಟಿನಲ್ಲಿ ಶಾಸಕರಾದ ಎಚ್ ವಿ ವೆಂಕಟೇಶ್ ಅವರು ದಿಢೀರ್ ಭೇಟಿ ನೀಡಿದ್ದಾರೆ ಎನ್ನಲಾಗಿದ್ದು, ಈ ಸಂದರ್ಭದಲ್ಲಿ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಕಿರಣ್ ಅವರಿಗೆ ರೋಗಿಗಳಿಗೆ ಸರಿಯಾದ ರೀತಿಯಲ್ಲಿ ಸ್ಪಂದಿಸುವಂತೆ ಹಾಗೂ ಆಸ್ಪತ್ರೆಯನ್ನು ಸ್ವಚ್ಛವಾಗಿ ಇಡಲು ಆಸ್ಪತ್ರೆಗೆ ಆಗಮಿಸುವಂತಹ ರೋಗಿಗಳ ಜೊತೆ ಸಿಬ್ಬಂದಿಯನ್ನ ಸಂಯಮದಿಂದ ವರ್ತಿಸಲು ಸೂಚನೆ ನೀಡಲು ಸೂಚಿಸಿದ್ದಾರೆ.
ಯಾವೂರಮ್ಮ? ಅಯ್ಯೋ, ಹೆಂಗಿದ್ಯಾ? ಸ್ವಲ್ಪ ಇವ್ರನ್ನಾದ್ರೂ ಸ್ವಲ್ಪ ಕೇಳ್ತಾಳ್ರಿ. ಡಿಸ್ಟಿಕ್ ಹಾಸ್ಪಿಟಲ್ ಕಳಿಸಿ, ಇಲ್ಲಿ ಇಲ್ಲಿಲ್ಲ ಆಗಲ್ಲ ಅಂದ್ರೆ.
ಮಂಜುನೇ ಹೇಳಿ.
ಯಮ್ಮ, ಚೆನ್ನಾಗಿದ್ರೆ ಓಕೆ, ಇಲ್ಲ ತುಮಕೂರು ಶಿಫ್ಟ್ ಮಾಡಿಸ್ತೀನಿ. ಏನ್ ತೊಂದರೆ ಇಲ್ಲಲ್ಲ?
ಮತ್ತೆ ಶಿವರ ಸರ್ ILPಗೆ.
ಶಿವರ, ಆಂಧ್ರ. ಏನಮ್ಮ, ಹೆಂಗಿದ್ಯಾ? ಏನ್ ತೊಂದರೆ ಇಲ್ಲಲ್ಲ? ಬೆಂಗಳೂರು. ಚೆನ್ನಾಗಿದ್ಯಾ?
ಸಡನ್ ಆಗಿ ಮಕ್ಕಳೆಲ್ಲ
ಮಕ್ಕಳಿಗೇನಾಗಿಲ್ಲ ಸರ್, ಏನಾಗಿದೆ, ಚೆನ್ನಾಗಿದೆ. ಸಾಯಂಕಾಲ ಸ್ವಲ್ಪ ಪ್ಲೇಟ್ಲೆಟ್.
ಇವ್ರನ್ನ ಹುಷಾರ ನೋಡ್ಕೊಳ್ಳಿ. ಏಯ್, ನೀ ಮಾಡು, ನೀ ಮಾಡು. ಶಿವ ನನಗೆ ಬರ್ತೀನಿ ಹಾಸ್ಪಿಟಲ್. ಇನ್ನ ಪೇಷಂಟ್ಸ್ ಎಲ್ಲ ಈ ಡಸ್ಟ್ ಅಲರ್ಜಿ ಹೆಂಗಾಗುತ್ತೆ?
ಐದು ಸಾರಿ ಮಾಡ್ತೀನಿ.
ಸೆನ್ಸಿಟಿವ್ ಪ್ಲೇಸ್.
ಐದು ಸಾರಿ ಮಾಡ್ತೀನಿ.
ಈಗ ಮಾತಾಡಿ ಬೇವರ್ಸಿ ಆಟ ಆಡೋದು. ಚೆನ್ನಾಗಿ ನೋಡ್ತಾರೆ ಡಾಕ್ಟರ್ಗಳು, ನೋಡ್ತಾರ ಇಲ್ವಾ? ಏನು ಏನಾಗಿದೆ? ಮತ್ತೆ ನೀವು ನೋಡಿದ್ರ? ನೀವು ಬಂದ ತಕ್ಷಣ ನೋಡಿದಾರ? ಅಣ್ಣ, ಆಡ್ಸು, ನಾನು ಆಡ್ಸು. ನೀಟಾಗಿ ಇಟ್ಕೊಂಡಿರ್ಬೇಕು. ಎಷ್ಟು ಜನ ಅವ್ನು 5 ಸಲ ಅಂತಾನೆ, 5 ಸಲ ಮಾಡಿದ್ರೆ ಏನ್ ನಾನು ಹೇಳಿದ್ರೆ ಅದಕ್ಕೆ ನಾನು ಇಲ್ಲಿ ಇಟ್ಕೊತೀನಿ. ನೀವು ಸೆಟ್ಗಿಟ್ರೆ MLA double ನೋಡ್ರ ಪೇಷಂಟ್ ಅಲ್ಲಿ ನೋಡು, ಕಣ್ಣಿಗೆ ಕಾಣಿಸ್ತದೆ ನೋಡು. ಫುಲ್ ಆಟ ಆಟ. ಒಳಗೆ ಒಂದ್ಸಲ ಹೋಗು.
ಇಲ್ಲಿಗೆ ನಮ್ಮ ಇಂದಿನ ಸಂಚಿಕೆ ಮುಕ್ತಾಯವಾಯಿತು.
ಮೋಷನ್
ನಾಳಿನ ಮುಂದಿನ ಸಂಚಿಕೆಯೊಂದಿಗೆ ಕ್ಯಾಮರಾ ಪರ್ಸನ್ ಅನಿಲ್ ಮಹಾದೇವ್ ಜೊತೆ ಸತ್ಯ ಲೋಕೇಶ್, ಪಾವಗಡ, ಪವರ್ ನ್ಯೂಸ್.